ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ avanirabikithu ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ.
ಹೇಗಿದೆ ಸರ್?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಸೂಪರ್ ಸರ್, ನೀವು ಹೇಗಿದ್ದೀರಾ
ನಾನು
ಸರ್? avanirabikithu ಹೇಗೆ ಸ್ಟಾರ್ಟ್ ಆಯ್ತು ಸರ್ ಈ ಜರ್ನಿ ನಿಮ್ಮದು?
avanirabikithu start ಆಗಿದ್ದು ಅವನು ಡೈರೆಕ್ಟರ್ ನನ್ನ ಫ್ರೆಂಡು, ನಾವಿಬ್ಬರು ಸೇರಿ ಒಂದು ಸಿನಿಮಾ ಮಾಡಬೇಕು ಅಂತ.
ಶಾರ್ಟ್ ಫಿಲಮ್ ಮಾಡ್ತಾ ಇದ್ರಿ.
ಹೌದು, ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ವಿ, ಶಾರ್ಟ್ ಶಾರ್ಟ್ ಫಿಲ್ಮ್ ಮಾಡಿದ್ವಿ, ಆ ಜೊತೆ ಸೇರಿ ಮಾಡಿದ್ವಿ. ಈಗ ಇನ್ನೊಂದು ಸಿನಿಮಾ ಮಾಡೋಣ, ದೊಡ್ಡ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಥಾಟ್ ಬಂತು. ನಂಗೆ ಆಗ್ಲಿಂದ ನಮ್ಮ ಆಸೆ ಇತ್ತು ಮಾಡ್ಬೇಕಂತ. ಅವ್ನು ಡೈರೆಕ್ಷನ್ ಆಗಬೇಕು, ನಾನು ಪ್ರೊಡ್ಯೂಸ್ ಪ್ರೊಡ್ಯೂಸ್ ಮಾಡ್ಬೇಕು ಅಂತಿತ್ತು. ಹಂಗಾಗಿ ಕುತ್ಕೊಂಡು ಡಿಸ್ಕಷನ್ ಮಾಡಿ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿ ಟೇಕ್ ಮಾಡಿದ್ವಿ ನಾವು ಅದನ್ನು.
ಎಷ್ಟು ವರ್ಷದಿಂದ ಸರ್ ಶೂಟ್ ಆಗಿದೆ?
Three three and half years ಒಳಗೆ ಅಂದರೆ ರೆಡಿ ರೆಡಿಯಾಗಿ ಸ್ಕ್ರಿಪ್ಟ್ ರೆಡಿಯಾಗಿ ಎಲ್ಲ ಮಾಡ್ಕೊಳ್ಳೋಕೆ three three and half years ಆಗಿದೆ. ಎಲ್ಲ ಫುಲ್ ಟೋಟಲ್ ಫಿನಿಶ್ ಆಗಿ ಇವತ್ತು ಬರ್ತಾ ಇರೋದು.
ಸರ್, ನೀವು ಇದರಲ್ಲಿ ಏನಾಗುತ್ತೆ?
ಸರ್, ನಾನು ಆ್ಯಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ ಸರ್. ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ. ಟ್ರೈಲರ್ ಟ್ರೈಲರಲ್ಲಿ ನೀವು ನೋಡಿರ್ಬೇಕು.
ಹಾಂ, ಹೌದು.
ಅದ್ರ ಜೊತೆಗೆ ನಾನು ಟೀಮಲ್ಲಿ ಬ್ಯಾಕ್ ಎಂಡಲ್ಲೂ ವರ್ಕ್ ಮಾಡ್ತಾ ಇದ್ದೆ ಸರ್.
ಓಕೆ
ಅಸಿಸ್ಟ್ ಮಾಡಿಕೊಂಡು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಹೆಲ್ಪ್ ಮಾಡ್ಕೊಂಡು ವರ್ಕ್ ಮಾಡಿದ್ದೆ
ಸರ್, ನಿಮ್ಮ ಪಾತ್ರ ಇದರಲ್ಲಿ?
ನಾನೊಂದು ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರ. ತುಂಬ ವಿಭಿನ್ನವಾಗಿರುವಂಥ ಮಾಮೂಲಿ ಸೆಟಪ್ಪಲ್ಲಿ ಅವ್ರದ್ದೇನು ಇರುತ್ತಲ್ಲ ಆ ಥರದ ಕಾರ್ಯಾಚರಣೆ ಅಲ್ಲದೆ ಇರುವಂಥ ಒಂದು ಸೆಟಪ್ಪಲ್ಲಿ ನಾನು ಅದನ್ನು ವಿಚಾರಣೆ ಮಾಡ್ತಾ ಇದ್ದೀನಿ. ಆ ಥರದ್ದೊಂದು ಪಾತ್ರ.
ಸರ್, ತುಂಬ ಸ್ಟ್ರಿಕ್ಟ್ ಆಫೀಸರ್ ಅನಿಸ್ತಿದೆ.
ಹಂಗೆ ಅಂದ್ಕೊಂಡು ಹೋಗಿದ್ದೆ ನಾನು.
ಹಂಗೆ ಅನ್ಸಲ್ವಾ ಸರ್?
ಹಂಗನ್ಸಲ್ಲ ಆ ಥರದ್ದಲ್ಲಿ.
ಟ್ರೈಲರ್ ಮಾತ್ರ ಆ ಥರ ತೋರಿಸಿದ್ದೀರ.
ಹಾಂ, ಅದು ಅದೊಂದು ಬಿಟ್ಟಷ್ಟೇ. ಅದು ತುಂಬ ಹ್ಯೂಮರ್ ಇದೆ, ಆಮೇಲೆ ಒಂದು ಎಮೋಷನ್ ಇದೆ, ಆಮೇಲೆ ಸೀರಿಯಸ್ಸು ಇದೆ, ಒಂದು ಡ್ರಾಮಾ ಇದೆ ಆ ಜಾಗದಲ್ಲಿ.
ಓಕೆ ಓಕೆ
ತುಂಬ ಚೆನ್ನಾಗಿದೆ ಅದು. ಆ ಪರ್ಟಿಕ್ಯುಲರ್ ನನ್ನ ಜಾಗದಲ್ಲಿ ಒಂಥರ ನವರಸಗಳು ಇರುವಂಥ, ಯಾಕೆಂದರೆ ಇವರು ಅದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರೋದ್ರಿಂದ ಇವರು ನನಗೆ ಹೇಳ್ಕೊಡೋರು, ಅಶೋಕ್ ಅವರು ಹೇಳ್ಕೊಡೋರು.
ಹೌದು.
ಹಾಗಾಗಿ ಅದು ಪಾತ್ರ ತುಂಬ ಒಂದು ರಸವತ್ತಾಗಿದೆ ಅಂತ ಹೇಳ್ಬೋದು. ಆ ಥರದ್ದೊಂದು ಪಾತ್ರ ಅದು.
ಆಮೇಲೆ ಆ ಜಾಗದಲ್ಲಿ ಸರ್ದು ಮತ್ತೆ ಪ್ರಶಾಂತ್ ಸಿದ್ದಿ ಸರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಸರ್.
ಹೌದು.
ಈ ಈ ಲೀಡ್ ಆಕ್ಟರ್ಸ್ ಇಬ್ಬರ ಜೊತೆ ಸರ್ದು ಕಾಂಬಿನೇಷನ್ ಸರ್, ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ.
ಸರ್, ಸಾಂಗ್ಸ್ ಎಲ್ಲ ಫುಲ್ ಟ್ರೆಂಡಿಂಗ್ ಅಲ್ಲಿ ಇತ್ತು ಸರ್. ಆಸ್ ಅ ಪ್ರೊಡ್ಯೂಸರ್ ಆಗಿ ಒಂದು ಅವ್ರ ಸಿನಿಮಾದು ಒಂದು ಸಾಂಗ್ ಹಿಟ್ ಆದ್ರೆ ಒಂಥರ ಫಸ್ಟ್ ಖುಷಿ.
ಹೌದು
ಆ, ಯ- ಪ್ರತಿ ಸಿನಿಮಾದಲ್ಲೂ ಅದೊಂದು ಇನ್ವಿಟೇಷನ್ ಸಾಂಗ್ ಹಿಟ್ ಆಗೋದು.
ಹೌದು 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 ಅದು ಖಂಡಿತ.
ಸೊ ಅದನ್ನು
ಅದು ಆ ಪ್ರತಿ ನನಗೊಬ್ಬನಿಗೆ ಅಲ್ಲ, ಇಡೀ ನಮ್ಮ ಟೀಮಲ್ಲಿರೋ ಎಲ್ಲರಿಗೂ ಅದು ಖುಷಿ ಖುಷಿ ವಿಚಾರ. ಯಾಕಂದ್ರೆ ಅದು ಅದರಿಂದ ಎಷ್ಟು ಕಷ್ಟ ಬಿದ್ದಿದ್ದೀವಿ, ಎಷ್ಟು ಎಫರ್ಟ್ ಬಿದ್ದಿದ್ದೀವಿ ಅಂತ ಆ ಪ್ರತಿಯೊಬ್ಬರು ಕೆಲಸ ಮಾಡಿದವರು ಸಹ ಇದ್ರಲ್ಲಿ ಖುಷಿ ಪಡ್ತಾರೆ. ಆಮೇಲೆ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಫೋರ್ ಡೇಸ್ ಎಲ್ಲ ಶೂಟ್ ಮಾಡಿದ್ವಿ, ನೈಟಲ್ಲೇ ಶೂಟ್ ಮಾಡಿದ್ವಿ. ಶೂಟ್ ಮಾಡ್ತಾ ಇದ್ದಾಗ ಆ ಸುತ್ತಮುತ್ತ ಒಂದು ಐದು ಹಳ್ಳಿಗೆ ಆ ಸಾಂಗ್ ಕೇಳಿಸ್ತಾ ಇತ್ತು. ರಾತ್ರಿ ಒಂದು ಗಂಟೆ ಎರಡು ಗಂಟೆಲ್ಲ ಬಂದು ಅಷ್ಟು ಜನ, ಸೊ ಹತ್ರ ಒಂದು ನೂರು ನೂರ ಇಪ್ಪತ್ತು ಜನ, ಒಂದು ಸಾಂಗ್ ಫೋರ್ ಡೇಸ್ ಅಲ್ಲಿ ಮಿನಿಮಮ್ ಒಂದು ಇನ್ನೂರು ಇನ್ನೂರೈವತ್ತು ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆ ಶೂಟ್ ಮಾಡೋದನ್ನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇತ್ತು ಸಾಂಗ್. ಆ ಆ ಇನ್ಸ್ಪಿರೇಷನ್ ನಮ್ಗೆ ಅಲ್ಲಿನೂ ಆ ಸಾಂಗ್ ಅನ್ನ ಚೆನ್ನಾಗಿ ತೆಗಿಬೇಕಂತ ಬೂಸ್ಟ್ ಅಲ್ಲೂ ಸಿಕ್ತು ನಮ್ಗೆ. ಆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಬಂದು ಬಂದು ಎಲ್ಲ ಕೇಳ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಸಾಂಗ್ ಕೇಳಿಸ್ತಿದೆ, ಅಷ್ಟು ದೂರಕ್ಕೂ ಚೆನ್ನಾಗಿ ಕೇಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಬಂದು ನಮ್ಮನ್ನ ಮಾತಾಡ್ತಾ ಇರ್ಬೇಕಾದ್ರೆ ಖುಷಿ ಪಡ್ತಾ ಇದ್ವಿ ನಾವಲ್ಲಿ. ಅದ್ರ ಜೊತೆಗೆ ನಾವು ಸಿನಿಮಾ ಸಾಂಗ್ ರಿಲೀಸ್ ಮಾಡಿದಾಗ ಇದ್ರ ಮೇಲೆ ತುಂಬಾ ಹೋಪ್ ಇತ್ತು. ಈ ಸಾಂಗ್ ನಮಗೆ ನಮ್ಗೊಂದು ಬ್ರೇಕ್ ಥ್ರೂ ಕೊಡುತ್ತೆ ಈ ಸಾಂಗ್ ನಮ್ಗೆ ಅಂತ ಹೇಳಿ. ಇವತ್ತು ಅದು ಇವತ್ತಿಗೆ ಅದು ದಿನಕ್ಕೆ ಮೂವತ್ತು ಮೂವತ್ತೈದು ಸಾವಿರ ಜನ ಜಾಸ್ತಿ ಇನ್ಕ್ರೀಸ್ ಆಗ್ತಾನೆ ಇದೆ,
ಜಾಸ್ತಿ ಇನ್ನೂ ರೈಸ್ ಆಗ್ತದೆ.
ರೈಸ್ ಆಗ್ತಾ ಇದೆ.
ರೈಸ್ ಆಗ್ತದೆ. ಹಂಗಾಗಿ ನಾವು ಅದು ಖುಷಿನೇ ವಿಚಾರನೇ, ನಮ್ಗೊಬ್ಬನಿಗೆ ವಿಚಾರ, ನಮ್ಗೊಬ್ಬನಿಗೆ ಖುಷಿ ಅಲ್ಲ, ಯಾರ್ಯಾರು ನಮ್ಮ ಟೀಮಲ್ಲಿ ಕೆಲಸ ಮಾಡಿದಾರೋ ಎಲ್ಲರೂ ಖುಷಿನೇ, ಪ್ರತಿಯೊಬ್ಬರು ಖುಷಿಯಾಗಿ ಅದನ್ನ ಎಂಜಾಯ್ ಮಾಡ್ತಾ ಇದೀವಿ. ಆ ಒಂದು ಒಳ್ಳೆ ಸಾಂಗ್ ನಾವು ಕೊಟ್ಟಿದೀವಿ. ಅದೇ ಜೊತೆಗೆ ಟ್ರೈಲರ್ ಬಿಟ್ಟಿದೀವಿ, ನಿನ್ನೆ ನೆನ್ನೆ ಮೊನ್ನೆ ಟ್ರೈಲರ್ ಬಿಟ್ಟಿದೀವಿ, ಅದು ಚೆನ್ನಾಗಿ ಆಗ್ತಾ ಇದೆ. ಈ ಮಂತ್ ಇಪ್ಪತ್ತೇಳನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ. ಹಂಗಾಗಿ ನಮಗೂ ಒಂದು ಒಂದು ಹೋಪ್ ಇದರಿಂದ ನಮ್ಗೆ ಕ್ರಿಯೇಟ್ ಆಗಿದೆ ಅದರಿಂದ ನಮ್ಗೆ.
ಸರ್, ಟ್ರೈಲರ್ ನೋಡಿದ್ರೆ ಸರ್ ಗೊತ್ತಾಗುತ್ತೆ ಒಂದು ಲೋನು ಲೋನು ಸ್ಕ್ಯಾಮ್ ಆ ಥರ ಇನ್ಸಿಡೆಂಟ್ ಮೇಲೆ ಮಾಡ್ತಿರೋದು ಅಂತ.
ಹೌದು ಸರ್.
ಸೊ ನೀವು ಅದು ಅವ್ರನ್ನ ಹುಡ್ಕೋ ರಿಸರ್ಚ್ ಮಾಡೋ ಥರ.
ರಿಸರ್ಚ್ ಅಂದರೆ ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲೇ ಆಗುತ್ತೆ. ಅವನು ಕತೆ ಹೇಳ್ತಾ ಹೋಗ್ತಾನೆ, ನಾನು ಅವನಿಗೆ ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ಅವನು ಉತ್ತರ ಹೇಳ್ತಾ ಹೋಗ್ತಾನೆ. ಮಜಾ ಇಂಟ್ರೆಸ್ಟಿಂಗ್ ಇದೆ ಅಂತ ಅನಿಸುತ್ತೆ. ಅಂದರೆ ಟ್ರೈಲರ್ ಇಡೀ ಸಿನಿಮಾದಲ್ಲೂ ಹಾಗೆ ಆ ಕುತೂಹಲನೇ ಪೂರ್ತಿ ಉದ್ದಕ್ಕೂ ಎಳ್ಕೊಂಡು ಹೋಗುತ್ತೆ. ಆ ಥರದ್ದೊಂದು ಕಥೆಯನ್ನು ಹೆಣೆದಿದ್ದಾರೆ ಅಶೋಕ್ ಅವರು ಮತ್ತು ಸಾರ್ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ. ಇಡೀ ಟೀಮು ತುಂಬ ಹೊಸದಾಗಿರುವಂತಹ ಟೀಮು, ತುಂಬ ಪ್ಯಾಷನೆಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಡೇ ಒನ್ನಿಂದ. ನಾನು ಹತ್ತತ್ರ ಒಂದು ವರ್ಷದ ನಂತರ ಇದು ಪ್ರೋಸೆಸ್ ನಡೀತಾನೇ ಇದೆ. ಅಂದರೆ ಪ್ರಮೋಷನ್ ಪ್ರೋಸೆಸ್ ಆಗಿರ್ಬೋದು, ಸಿನಿಮಾ ಪ್ರೋಸೆಸ್ ಆಗಿರ್ಬೋದು, ನಡೀತಾನೇ ಇದೆ. ಅದು ಆ ಪ್ಯಾಷನ್ ಅವರಿಗೆ, ಆ ತಂಡಕ್ಕಿರುವ ಇದು ತುಂಬ ಖುಷಿ ಅನಿಸುತ್ತೆ ನನಗೆ.
ಸರ್, ಫಸ್ಟ್ ಮೂವಿ ಪ್ರೊಡ್ಯೂಸ್ ಮಾಡ್ತಿರೋರಿಗೆ ಸರ್ ಒಂದು ಕಂಪ್ರೆಸ್ಸಲ್ಲಿ ಇರ್ತಾರೆ ಸರ್ ಟೆಕ್ನಿಷಿಯನ್ಸ್, ಯಾರ್ಯಾರು ಓನೇ ವರ್ಕ್ ಮಾಡಿರಲ್ಲ, ಫಸ್ಟ್ ಟೈಮ್ ಸೆಲೆಕ್ಷನ್ ಟೆಕ್ನಿಷಿಯನ್ ಮಾಡ್ತಿರ್ತಾರೆ.
ಹಾ
ಸೊ ಬಜೆಟ್ ಕ್ವಾಲಿಟಿ ಎಲ್ಲ ಮೂವಿ ನೋಡಿದ್ರೆ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅನ್ಸುತ್ತೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಎಲ್ಲದರಲ್ಲೂ.
ಹೌದೌದು.
ಸೊ ಆ ಸೆಲೆಕ್ಷನ್ ಹೇಗೆ ಸರ್, ಅದು ಹೆಂಗ್ ಮ್ಯಾನೇಜ್ ಮಾಡಿ?
ಆ ಟೆಕ್ನಿಕಲ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಲ್ಲೇ ಅಂತಲ್ಲ, ಶೂಟಿಂಗ್ ಟೈಮಲ್ಲೂ ಅಷ್ಟೇ. ನಮ್ಗೆ ಇದು ಬೇಕು, ಇಂಥ ಜಾಗ ಬೇಕು ಅಂತ ಕೇಳಿದ್ರೆ ಅಂತ ಜಾಗದಲ್ಲಿ ನಾವು ಅಂತ ಜಾಗನೇ ಬೇಕು. ಆ ಒಂದು ಒಂದು ಕ್ವಾರೆ ಇದರಲ್ಲಿ ಯಾವ್ದು ಅದು ಕ್ವಾರೆ ಇರೋದು, ಏರ್ಪೋರ್ಟ್ ರೋಡ್ ಒಂದು ಕ್ವಾರೆ ಇದೆ.
ಏರ್ಪೋರ್ಟ್.
ಅವ್ನು ನನಗೆ ಲೊಕೇಶನ್ ತೋರಿಸ್ತಾ ಕರ್ಕೊಂಡೋಗಿ, ನನಗೆ ಇದು ಬೇಕು ಮಗ, ಏನ್ ಮಾಡ್ತೀಯ ಮಾಡು ಅಷ್ಟೇ ಕೇಳ, ನಂಗೆ ಬೇಕು. ಒಂದು ವೀಕ್ ಅದಕ್ಕೋಸ್ಕರ ಓಡಾಡಿದ್ವಿ ನಾವು, ಆ ಲೊಕೇಶನ್ ಬೇಕು ಅಂತ. ಅದು ತುಂಬಾ ಡೀಪ್ ಇದೆ, ಒಂದು ತೌಸಂಡ್ ಫೀಟ್ ಡೀಪ್ ಇದೆ. ಅಲ್ಲಿ ಪರ್ಮಿಷನ್ ತಗೊಳ್ಳೋದೇ ತುಂಬಾ ಕಷ್ಟ. ಅಂತಂದ್ರೆ ಅವ್ನು ನಂಗೆ ಅದೇ ಬೇಕು ಅಂತ ಕೂತ್ಕೊಂಡ, ಇಲ್ಲೇ ಬೇಕು ನನಗೆ, ಇಲ್ಲೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ಅಂತ. ಹಂಗಾಗಿ ಅದನ್ನ ವೆಯ್ಟ್ ಮಾಡಿ ಅದೇ ಜಾಗದಲ್ಲಿ ಶೂಟ್ ಅಂತ ಅಂತ ಲೊಕೇಶನ್ಸ್ ನಾನು ತುಂಬಾ ಇಟ್ಟಿದ್ದೇನೆ ಇದರಲ್ಲಿ. ಹಂಗಾಗಿ ಬೇಕು ಅಂತ ಕೊಡ್ಲೇಬೇಕು, ಯಾಕಂದ್ರೆ ಸಿನಿಮಾಗೆ ಏನ್ ಬೇಕೋ ಅದು ಕೇಳ್ತಾ ಇದೆ ಅಂತ ಹೇಳಿದಾಗ, ಡೈರೆಕ್ಟರ್ ಪಾಯಿಂಟ್ ಆಫ್ ಇಂದ ಏನ್ ಬೇಕು ಅಂತ ಕೇಳಿದಾಗ ನಾವು ಕೊಡ್ಬೇಕು, ಅದು ನಮ್ಮ ಕರ್ತವ್ಯ. ಈಗ ಕೊಟ್ಟಿರೋದಕ್ಕೆ ಇವತ್ತು ನಮ್ಗೆ ಈ ತರ ಒಂದು ಒಳ್ಳೆ ಪ್ರಾಡಕ್ಟ್ ನಮ್ಮ ಸಿನಿಮಾ ನಮ್ಮ ಸಿನಿಮಾ ಆಚೆ ಬಂದಿರೋದು ಈಗ ನಮ್ಗೆ.
ಸರ್, ನಿಮ್ಮ ಪಾತ್ರ ಇರೋದ್ರಲ್ಲಿ ಈ ಸಿನಿಮಾದಲ್ಲಿ ನಿಮ್ಮಿಂದ ಟರ್ನಿಂಗ್ ಪಾಯಿಂಟ್ ಏನಾದ್ರು ಇದೆಯಾ?
ಪ್ರತಿ ಕ್ಯಾರೆಕ್ಟರ್ನು ಟರ್ನಿಂಗ್ ಪಾಯಿಂಟ್ ಸರ್. ಒಂದು ಜರ್ನಿಲಿ ಇವತ್ತು ಬೆಳಗ್ಗೆ ಆ, ನಿಮ್ಮ ತಾಯಿ ಏನೋ ಒಂದು ಅಡುಗೆ ಮಾಡಿ ಹಾಕಿರ್ತಾರೆ. ಸೊ ಆ ದಿವಸ ನಡೆಯೋದಕ್ಕೆ ಅವ್ರದ್ದು ಒಂದು ಟರ್ನಿಂಗ್ ಪಾಯಿಂಟ್ ಅಲ್ವಾ? ಸೊ ಜರ್ನಿಯಲ್ಲಿ ಪ್ರತಿ ಕ್ಯಾರೆಕ್ಟ್ರು ಟರ್ನಿಂಗ್ ಪಾಯಿಂಟ್ ತಂದೆ ತರುತ್ತೆ ಸರ್. ಆ ಕತೆ ಜರ್ನಿ ಮಾಡೋದಕ್ಕೆ ಆ ಕ್ಯಾರೆಕ್ಟ್ರು ಏನು ಟರ್ನಿಂಗ್ ಪಾಯಿಂಟ್ ಕೊಡಲ್ಲ ಅಥವಾ ಏನು ಯೂಸ್ ಇಲ್ಲ ಅಂದ್ರೆ ಆ ಕ್ಯಾರೆಕ್ಟರ್ ಇಡೋದೇ ಇಲ್ಲ. ಸೊ ಹಾಗಾಗಿ ಪ್ರತಿ ಕ್ಯಾರೆಕ್ಟ್ರು ಟರ್ನಿಂಗ್ ಪಾಯಿಂಟ್ ತಂದೆ ತರುತ್ತೆ ಸರ್.
ಸರ್, ನೀವು ನೀನಾಸಂ ಎಲ್ಲ ಮಾಡ್ಕೊಂಡು ಬಂದಿದ್ದು ಅಂತ ನಮಗೆ ಗೊತ್ತು. ಸೊ ಅಲ್ಲಿಂದ ಆ ಥಿಯೇಟ್ರಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಅನ್ಸುತ್ತೆ ಸರ್? ಏನು ಇಂಪ್ರೂವ್ಮೆಂಟ್?
ಅಂದರೆ ಪ್ರತಿ ಒಂದು ಫೀಲ್ಡಲ್ಲೂ ನಾವು ಕಲಿಯೋದು ಇದ್ದೇ ಇರುತ್ತೆ. ಥಿಯೇಟ್ರಲ್ಲಿ ನಾವು ನೀನಾಸಂನಲ್ಲಿದ್ದಾವಾಗಲೂ ಕಲ್ತಿದ್ದು, ನಾವು ಇದರಲ್ಲೂ ಈಗ ಕಲಿತಾನೆ ಇದ್ದೀವಿ. ಯಾಕೆಂದರೆ ಈ ಈ ಸಿನಿಮಾದ ಬಗ್ಗೆನೇ ಹೇಳಬೇಕು ಅಂದ್ರೆ ನಾನು ಇದು ತುಂಬ ಸ್ಟ್ರಿಕ್ಟ್ ಆಫೀಸರು ಹಾಗೆ ಹಿಂಗೆ ಅಂತ ಅದನ್ನು ತಲೆ ಒಳಗಡೆ ತುಂಬಿಕೊಂಡಿದ್ದೆ. ಸ್ಪಾಟಲ್ಲಿ ಬಂದವಾಗ ಮತ್ತು ಅಜಯ್ ಮತ್ತು ಅಶೋಕ್ ಸರ್ ಇಬ್ಬರು ನನಗೆ ಈ ಪಾತ್ರ ಹಂಗಲ್ಲ, ಈ ಇದು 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 ಅಂತ ಕಲಿತೆ ನಾನು.
ಅದೇ
ಪ್ರತಿಯೊಂದು ಹಂತನೂ ಕಲಿಯೋದೆ
ನಿಮ್ದು ಕಾಮಿಡಿ ಟೈಮಿಂಗು, ಪಂಚಿಂಗ್ ಈ ಥರ ಎಲ್ಲ ಬೇಕು.
ಇದೆ, ಅದರಲ್ಲಿದೆ. ಅದೇ ಹೇಳಿದ್ನಲ್ಲ, ಕಾಮಿಡಿನೂ ಇದೆ, ಎಮೋಷ್ನಲ್ಲು ಇದೆ, ಇನ್ವೆಸ್ಟಿಗೇಷನ್ನು ಇದೆ, ಸೀರಿಯಸ್ಸು ಇದೆ. ಆಮೇಲೆ ಕತೆ ಗಂಭೀರವಾಗಿ ಹೋಗ್ತಾನೂ ಇರುತ್ತೆ. ಮಧ್ಯ ಮಧ್ಯದಲ್ಲಿ ರಿಲೀಫ್ ಪಾಯಿಂಟು ಇದೆ. ಅದರಲ್ಲಿ ಮಧ್ಯದಲ್ಲಿ ಎಂಟರ್ ಆಗೋದು ಸಿದ್ಧಿಯವ್ರು ಬರ್ತಾರೆ, ಇನ್ನೊಂದು ಮಗು ಇರುತ್ತೆ, ಹೀರೋ ಹೀರೋಯಿನ್ ಇಬ್ಬರು ಇರ್ತಾರೆ. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ನಮ್ಮ ನಮ್ಮ ಟ್ರ್ಯಾಕ್ ಇಡೀ ಇದು ಇದು ಒಂದಲ್ಲ, ಇಡೀ ಓವರಲ್ ಆಗಿ ನೋಡಿದ್ರೆ ಆ ಥರದ್ದೇ ಒಂದು ಕುತೂಹಲಕಾರಿಯಾಗಿಯೇ ಹೋಗ್ತಾ ಇರುತ್ತೆ ಸಿನಿಮಾ.
ಸರ್, ಈಗಿನ ಕಾಲದಲ್ಲಿ ಅದೇ ಈಗಿನ ಜನ್ರೇಷನ್ ಯೂತ್ಸು ನಟರಾಗಬೇಕು ಅಂತಿರೋರಿಗೆ ಸರ್ ನೀವು ಏನು ಅವ್ರಿಗೆ ಸಜೆಸ್ಟ್ ಮಾಡ್ತೀರಾ?
ಹ್ಞೂ
ಹಾಂ, ಓಕೆ.
ಸರ್, ಅದಕ್ಕೆ ಏನು ಕೇಳಿದ್ರೆ
ಡೆಡಿಕೇಶನ್.
ಅದು ಬೇಕೇ ಬೇಕು ಸರ್. ನೀವು ಎಲ್ಲದಕ್ಕೂ ಬೇಕು, ಎಲ್ಲ ಬೇಕು.
ಎಲ್ಲ ಫೀಲ್ಡಲ್ಲೂ.
ನೀವು ಫಸ್ಟ್ ನೀವು ಯಾವ್ದು ಮಾಡ್ತೀರಾ ಅನ್ನೋದು ಒಂದು ಫೋಕಸ್ ಇರಬೇಕು ನಿಮಗೆ. ನೀವು ಥಿಯೇಟ್ರ್ ಮಾಡ್ತೀರಾ, ಸಿನಿಮಾ ಮಾಡ್ತೀರಾ, ಸೀರಿಯಲ್ ಮಾಡ್ತೀರಾ, ಅದಕ್ಕೆ ತಕ್ಕಂತೆ ನೀವು ಟ್ರೈನಿಂಗ್ ಮಾಡ್ಕೊಂಡು ಬನ್ನಿ. ಈಗ ನೀವು ಡಾಕ್ಟ್ರ್ ಹತ್ರ ನಾವು ಹಲ್ಲು ಕೀಳಕ್ಕೆ ಹೋದರೆ ನಿಮ್ಮ ಹತ್ರ ನಾವು ಬರಲ್ಲ ಅಥವಾ ಇವ್ರ ಹತ್ರ ಹೋಗಲ್ಲ, ಡಾಕ್ಟರ್ ಹತ್ರನೇ ಹುಡ್ಕೊಂಡು ಹೋಗ್ತೀವಿ. ಡಾಕ್ಟರ್ ತುಂಬ ಈಸಿ ಆಗ್ಬೋದು ಅಂತ ಅಂದ್ಕೊಂಡು ಬರ್ ಬರ್ತಾರೆ.
ಓಕೆ.
ಟ್ರೈನಿಂಗ್ ಇಲ್ಲ. ಇಲ್ಲ ಮೇಲೆ ವರ್ಕ್ಶಾಪ್ ಮಾಡ್ತಾರೆ, ಇಲ್ಲ ಮೇಲೆ ಫೋಟೋ ಶೂಟ್ ಮಾಡ್ತಾರೆ, ಇಲ್ಲಿ ಲುಕ್ ಬಗ್ಗೆ ಟೆಸ್ಟ್ ಕೊಡೋದು, ಇಲ್ಲಿ ನೀವು ಈ ಥರದ್ದು ಹೇಳಬೇಕು, ಅದೆಲ್ಲ ಟ್ರೈನಿಂಗ್ ಇಲ್ಲಿ ಬಂದು ತೊಗೊಳ್ತಾರೆ. ನೀವು ಅದನ್ನು ಅಲ್ಲೇ ತಗೊಂಡು ಬನ್ನಿ. ಅದಕ್ಕೆ ಅಂತಲೇ ಒಂದಿಷ್ಟು ಸಂಸ್ಥೆಗಳಿದೆ, ಸಿನಿಮಾ ಸಂಸ್ಥೆ ಇದೆ, ಥಿಯೇಟರ್ ಸಂಸ್ಥೆ ಇದೆ. ಬೇಸಿಕ್ ನಾಲೆಜ್ ಆದರೂ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಈಗ ನೀವು ಈ ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ನನಗೆ ಬಿಲ್ಡಿಂಗ್ ಕಟ್ಟಕ್ಕೆ ಕೊಡಲ್ಲ ಯಾರು ಅಲ್ವಾ?
ಹೌದು
ಅದಕ್ಕೆ ಅಂತ ಇಂಜಿನಿಯರ್ಸ್ ಇರ್ತಾರೆ, ಅದಕ್ಕೆ ಪ್ಲ್ಯಾನ್ ಮಾಡೋರೇ ಇರ್ತಾರೆ. ಹಾಗೆ ಇದಕ್ಕೂ ಕೂಡ ಇದೆ. ಇದೇನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ನಾನು ಒಂದು ಫೋಟೋ ಶೂಟ್ ಮಾಡಿದೆ ಅಥವಾ ಒಂದು ರೀಲ್ಸ್ ಮಾಡಿದೆ ಅಂದ ತಕ್ಷಣ ನಾನು
ಹ್ಮ್
ಹೌದೌದು
ಸಿನಿಮಾದಲ್ಲಿ ಚಾನ್ಸ್ ಕೊಡ್ಬೋದು. ತಗೊಳ್ಳೋರು ಕೂಡ ಅವ್ರಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಏ ಇವ್ರಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಲ್ವಾ, ಅದೊಂದು ಜೋರು ನಡೀತಾ ಇದೆ.
ಹಾಂ, ಅದ್ರ ಮೇಲೆ. ಎಸ್, ಅದು
ಹೌದೌದು ಫಾಲೋವರ್ಸ್ ಮೇಲೆ ಕ್ಯಾರೆಕ್ಟರ್ ಸೀರಿಯಲ್ಸ್ ಜಾಸ್ತಿ.
ಫಾಲೋವರ್ಸ್.
ಹಂಗಲ್ಲ, ಆಮೇಲೆ ಗೊತ್ತಾಗುತ್ತೆ ಅವರಿಗೆ.
ಹಾಂ.
ಶೇರ್ ಮಾಡ್ಬೋದು ಅಷ್ಟೇ, ನಿಮ್ದೊಂದಿಷ್ಟು ಲೈಕ್ ಆಗ್ಬೋದು ಅಥವಾ ವ್ಯೂಸ್ ಆಗ್ಬೋದು. What next? ನಾವು ನಮ್ಮ ಮಾತನ್ನು ನಾವೇ ಹೇಳಬೇಕು. ನೀವು ಹೇಳ್ಕೊಡ್ಬೋದು, ಇವರೇ ಹೇಳ್ಕೊಡ್ಬೋದು ನನಗೆ. ಆದರೆ ನಿಮ್ಮ ಎದುರುಗಡೆ ನಾನೇ ಹೇಳಬೇಕಲ್ಲ ಅಲ್ಲಿ.
ಹೇಳ್ಬೇಕು.
ಅದಕ್ಕೆ ನೀವು ಟ್ರೈನ್ ಮಾಡ್ಕೊಂಡು ಬನ್ನಿ, ಟ್ರೈನಿಂಗ್ ಮಾಡ್ಕೊಂಡು ಬನ್ನಿ. ಕಾಲೇಜ್ ಆದ ತಕ್ಷಣ ನಾನು ಸೀರಿಯಲ್ಗೆ ಹೋಗ್ತೀನಿ, ಹೀರೋ ಆಗ್ತೀನಿ ಅಂತ ಬರೋದಲ್ಲ.
ಹೌದು.
ಡಾನ್ಸು ಜಿಮ್ಮು ಮಾಡಿದ್ರೆ ಹೀರೋ ಆಗೋದು ಅಥವಾ ಕ್ಯಾರೆಕ್ಟರ್ ಮಾಡೋದು ಅಂತಲ್ಲ, ಅದು ನಿಮ್ಗೆ ಸಂಬಂಧಪಟ್ಟಿದ್ದು, ನಿಮ್ಮ ಟ್ಯಾಲೆಂಟ್ ಅದು. ಅದರ ಜೊತೆಗೆ ಅಭಿನಯಕ್ಕಾದ್ರೂ ಏನಾದರೂ ಮಾಡ್ಕೊಂಡು ಬನ್ನಿ ಅಂತಲೇ ನಾನು ನಾನು ಹೇಳೋದು ಅಲ್ವಾ.
ಹೌದು.
ನೀವು ಡಾನ್ಸ್ ಬರಬೇಕು ಅಂದರೆ ಡಾನ್ಸ್ ಕ್ಲಾಸಿಗೆ ಹೋಗ್ತೀರಾ, ಬಾಡಿ ಚೆನ್ನಾಗಿ ಕಾಣಬೇಕು ಅಂತ ನೀವು ಜಿಮ್ಗೆ ಹೋಗ್ತೀರಾ, ಆ್ಯಕ್ಟಿಂಗಿಗೆ ಏನು ಮಾಡ್ಕೊಂಡು ಬಂದಿದ್ದೀರಾ ಅದನ್ನ ಯಾರು ಪ್ರಶ್ನೆ ಕೇಳೋದಿಲ್ಲ, ಕೇಳಬೇಕು ಅಲ್ವಾ?
ಹೌದು.
ನನ್ನ ನನಗನ್ಸಿದ್ದು. ಹಾಗಾಗಿ ನೀವು ಹೆಂಗೆ ನಿಮ್ಮ ಬೇರೆ ಪ್ರೊಫೆಷನ್ ಬಗ್ಗೆ ನೀವು ಹೆಂಗೆ ಕೋರ್ಸ್ ಮಾಡ್ತೀರೋ, ಆ್ಯಕ್ಟಿಂಗಿಗೆ ಬರೋರು ಕೂಡ ಅದಕ್ಕೂ ಒಂದು ಕೋರ್ಸ್ ಮಾಡ್ಕೊಂಡು ಬನ್ನಿ. ಅಟ್ಲೀಸ್ಟ್ ಬೇಸಿಕ್ ನಾಲೆಜ್ ಆದರೂ ಇರುತ್ತೆ ನಿಮಗೂ, ನಿಮಗೆ ಈಸಿ, ನಮಗಲ್ಲ, ನಿಮಗೆ ಈಸಿ.
ಹೌದು.
ಒಬ್ಬ ಕೋ ಆರ್ಟಿಸ್ಟ್ ಇರ್ತಾನೆ, ಇನ್ನೊಬ್ರು ಇರ್ತಾರೆ, ಅವ್ರ ಜೊತೆಗೆ ನಿಮಗೆ ಫೀಲ್ ಕಂಫರ್ಟ್ ಫೀಲ್ ಆಗುತ್ತೆ. ಅವಾಗ ನೀವು ಒಂದು ಗಟ್ಟಿಯಾಗಿ ಬಂದರೆ ಇದೇ ಅದು ಮಾಡ್ಕೊಂಡು ಬರಬೇಕಾಗಿಲ್ಲ. ನೀವು ಬರೀ ನಾಟಕಕ್ಕೆ ಒಂದಿಷ್ಟು ಕೆಲಸ ಮಾಡ್ಕೊಂಡು ಬಂದ್ರೂ ಸಾಕು. ನಾನು ನನ್ನ ನನ್ನ ಅನಿಸಿಕೆ ಸರ್. ಬರ್ದೇನೆ ಕ್ಲಿಕ್ಕಾಗಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದವರು ಇದ್ದಾರೆ, ಅದೇನು ಮಾಡೋಕ್ಕೆ ಬರಲ್ಲ, ಅದು ಅವ್ರ ಪರ್ಸ್ನಲ್ ಟ್ಯಾಲೆಂಟ್ ಅದು.
ಒಂದು ಮಾಡ ಒಂದು
ಅದ್ರ ಜೊತೆಗೆ ಆಕ್ಟಿಂಗ್ ಅಂದ್ರೆ ಏನು ಅನ್ನೋದು ಬಹುಶಃ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಈಗ ನಾನು ಬರೀ ಲೈನ್ಸ್ ಹೇಳ್ಬಿಡೋದೇ ಆಕ್ಟಿಂಗ್ ಅಂತ ಅನ್ಕೊಂಡ್ಬಿಟ್ರೆ ಅದು ಕಷ್ಟ ಅಂತ ಅನ್ಸುತ್ತೆ. ಅದು ಆಕ್ಚುಲಿ ಡೆಪ್ತ್ ಜಾಸ್ತಿ ಇದೆ. ಆ ಡೆಪ್ತ್ ಬಗ್ಗೆನೇ ಸರ್ ಹೇಳ್ತಾ ಇರೋದು. ನೀವು ಅದು ಏನ್ ಡೆಪ್ತ್ ಅಂತ ಗೊತ್ತಾದಾಗ ಗೊತ್ತಾಗುತ್ತೆ ನಮ್ಗೆ ಏನ್ ಮಾಡ್ಬೇಕು, ಎಷ್ಟು ವರ್ಕ್ ಮಾಡ್ಬೇಕು ಅಂತ.
ಹ್ಞೂ
ಏನು ಎರಡು ಡೈಲಾಗ್ ಹೇಳ್ತಾರೆ, ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಇಲ್ಲಿ ನೋಡು ಅಂತಾರೆ, ಇಲ್ಲಿ ನೋಡು ಹೇಳ್ತಾರೆ ಅಂದ್ಬಿಟ್ರೆ ಅದು ಅದು ಸಾಲಲ್ಲ ಅಂತ ಅನ್ಸುತ್ತೆ.
ಈಗ ಪ್ರಾಂಪ್ಟಿಂಗ್ ಬೇರೆ ಬಂದ್ಬಿಟ್ಟಿದೆ.
ಪ್ರಾಂಪ್ಟ್ ಬಂದಿದೆ.
ಸೀರಿಯಲ್ಸ್ ಅಲ್ಲಿ ಆಕ್ಚುಲಿ.
ಹ್ಞೂ ಎಲ್ಲ ಇದರಲ್ಲೂ ಇಲ್ಲ, ಒಂದಿಷ್ಟು ಇದರಲ್ಲಿ ಮಾತ್ರ, ಎಲ್ಲ ಕಡೆಗೂ ಇಲ್ಲ.
ಹಾ, ಅದ್
ಅದು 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 ಇನ್ನೊಂದು ಥರದ್ದು ಕಲಿಕೆ ಅದು.
ಹ್ಮ್
ಈಗ ನೀವು ತೆಲುಗುನಲ್ಲಿ ಹೋದರೆ ಪೂರ್ತಿ ಪ್ರಾಂಪ್ಟಿಂಗೇ, ಅದಕ್ಕೆ ಇನ್ಯಾರೋ ಒಬ್ಬರು ವಾಯ್ಸ್ ಓವರ್ ಕೊಡ್ತಾರೆ, ಡಬ್ ಕೊಡ್ತಾರೆ, ನಡೆಯುತ್ತೆ.
ಹ್ಮ್.
ಆದರೆ ಅದು ನಿಮ್ಮನ್ನು ಗಟ್ಟಿ ಮಾಡಲ್ಲ ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್
ಹೌದು.
ಅದು ಅದು ಆದರೆ ನೀವು ಪ್ರಾಂಪ್ಟಿಂಗ್ ನೀವು ತಗೊಳ್ಳೋದು ಇದೆಯಲ್ಲ, ಅದು ಒಂದು ಕಲೆಗಾರಿಕೆ.
ಅದು ಒಂದು ಟ್ಯಾಲೆಂಟ್.
ಹೌದು, ಮಲಯಾಳಂನಲ್ಲಿ ಆಲ್ಮೋಸ್ಟ್ ಎಲ್ಲನೂ ಪ್ರಾಂಪ್ಟಿಂಗೇ, ದೊಡ್ಡ ದೊಡ್ಡ ನಟರಿಗೆ.
ಹ್ಮ್.
ನಾನು ಹೇಳ್ತಾ ಇರೋದು ಸೀರಿಯಲ್ ಅಲ್ಲ, ಸಿನಿಮಾಗಳಿಗೆ.
ಓಕೆ.
ಆದರೆ ನಮ್ಮ ಸ್ಕ್ರೀನಲ್ಲಿ ಏನು ಗೊತ್ತಾಗಲ್ಲ, ಅದು ಹೆಂಗೆ?
ಹ್ಮ್. ಅದೊಂದು ನ್ಯಾಕ್ ಸರ್.
ಹಾಂ,
ಅಟ್ಲೀಸ್ಟ್ ಅದು ಕ್ಯಾಚ್ ಮಾಡಿದ್ರೆ ಓಕೆ, ಬಟ್ ಎಲ್ಲರೂ ಸಿಗಾಕೊಂಡ್ರೆ ಹೋದಾಗ ಎಲ್ಲಾರ ಮುಂದೆ ಅವಾಗ ಗೊತ್ತಾಗುತ್ತೆ, ಓ ಅಲ್ಲೇ ನಾವು ಒಂದ್ ಮಾಡಿದ್ರು ಇಲ್ಲ ಆಗ್ತಾ ಇಲ್ಲ, ಸಮಥಿಂಗ್ ಏನೋ ಹಾಕೊಂಡೆ.
ಹೌದು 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 ಹೌದು.
ಸರ್ ಈಗ ಒಂದು ಸಿನಿಮಾ ಅಂದ್ರೆ ಎಲ್ಲ ಹೊಸಬ್ರು ಗೊತ್ತಿದ್ದವರೆಲ್ಲ ಸೇರ್ಕೊಂಡಿರ್ತಾರೆ. ಈಗ ಒಂದು ಕುಟುಂಬದಲ್ಲೇ ಅಷ್ಟೇ ಜೊತೆಲೇ ಇದ್ದವ್ರಿಗೆ ನಡ್ಸ್ಕೊಂಡು ಹೋಗಿ ಏನು ಮನಸ್ತಾಪಗಳು ಆಗ್ದಲೆ ಜಗಳ ಮಾಡ್ ಆಗ್ದಲೇ ಹೋಗೋದು ಕಷ್ಟ ಇದೆ. ಒಂದು ಸಿನಿಮಾ ಹೊಸಬ್ರು ಆ ಎಲ್ಲಾ ಟೀಮ್ ಗೊತ್ತಿದ್ದಲ್ಲೇ ಸೇರಿದಾಗ, ಸೊ ಇದ್ರಲ್ಲಿ ನಿಮ್ದು ಫಸ್ಟ್ ಸ್ಟೆಪ್ ಮಾಡಿದಾಗ ಆ ಥರ ಏನಾದ್ರು ಅನುಭವ ಆಯ್ತಾ ಸರ್?
ಆ ಥರ ಏನು ಅನುಭವ ಆಗಲಿಲ್ಲ ನನಗೆ. ಎಲ್ಲರ ಜೊತೆಲಿ ಇದೀವಿ, ಎಲ್ಲರ ಜೊತೆಲೇ ಹೋಗ್ತಾ ಇದೀವಿ. ಪ್ರತಿಯೊಬ್ಬರು ಪ್ರತಿಯೊಂದು ಜಾಗದಲ್ಲೂ ಪ್ರತಿಯೊಬ್ಬ ಆರ್ಟಿಸ್ಟು ನಮಗೆ ಸಪೋರ್ಟ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಬಂದ್ರೆ ಇಲ್ಲಿ ತನಕ ಸಪೋರ್ಟ್ ಮಾಡ್ತಾ ಬಂದ್ರೆ ಮುಂದಕ್ಕೂ ಸಪೋರ್ಟ್ ಮಾಡ್ತಾರೆ. ಸಿನಿಮಾ ರಿಲೀಸ್ ಆದ್ಮೇಲೆ ಸಪೋರ್ಟ್ ಮಾಡ್ತಾರೆ ನಮಗೆ.
ಓಕೆ ಸರ್, ಈಗಿನ ಜನರೇಷನ್ ಅಂದ್ರೆ ಸರ್ ಸಿನಿಮಾ ದೊಡ್ಡದು, ಅಂದ್ರೆ ಅಲ್ಲಿ ಯಾರಿಂದನೂ ಆಗಿರಲ್ಲ.
ಹ್ಮ್ ಹೌದು.
ಅದೊಂದು ಇತ್ತೀಚೆಗೆ ಸ್ವಲ್ಪ
ಅಂದ್ರೆ ಒಂದ್ಸತಿ ಒಬ್ರು ಆ, ದೊಡ್ಡ ಆರ್ಟಿಸ್ಟ್ ಒಬ್ರು ನನ್ನ ಅವ್ರು ಇಂಟ್ರೆಸ್ಟ್ ಮಾಡ್ತಾ ಇದ್ದೆ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಸಿನಿಮಾ ಇಡೀ ಪ್ರಪಂಚನೇ ಒಂದು ತಕ್ಕಡಿಯಲ್ಲಿ ಹಾಕಿದ್ರೆ ಸಿನಿಮಾನೇ ಒಂದು ತಕ್ಕಡಿ, ಸಿನಿಮಾನೇ ದೊಡ್ಡದಾಗಿ ತೂಗುತ್ತೆ, ಪ್ರಪಂಚ ಕೆಳಗಡೆ ಹೋಗುತ್ತೆ ಅಂತ.
ಹ್ಮ್.
ತೂಗೋದು ತೂಕ ಜಾಸ್ತಿ ಪ್ರ- ಸಿನಿಮಾಗೆ ಅಂತ.
ಹೌದು.
ಹಂಗಾಗಿ ಸಿನಿಮಾಗಿಂತ ದೊಡ್ಡದು ಯಾವುದೂ ಇಲ್ಲ. ಅವ್ರು ಅವ್ರು ರಂಜನೆ ಮಾಡ್ತಾರೆ, ಆ ಮನರಂಜನೆ ನಮಗೆ ಕೊಡ್ತಾರೆ. ಆ ಮನರಂಜನೆನ ಕೊಟ್ಟು ನಾವು ಮೂರು ಅವರ್ ಎರಡು ಅವರ್ ಕೊಡೋ ಸಿನಿಮಾನ ನಾವು ನೋಡಿ ಖುಷಿ ಪಟ್ಕೊಂಡು ನಾವು ಆಚೆ ಬರ್ತೀವಿ. ಆ ಮೆಂಟಲಿ ಪ್ರೆಷರ್ನ ನಾವು ಕಮ್ಮಿ ಮಾಡ್ಕೊಂಡ್ಬರ್ತೀವಿ. ಬೇರೆ ಇನ್ನು ಯಾವ್ದ್ರಲ್ಲೂ ಆ ಖುಷಿ ಯಾವ್ದ್ರಲ್ಲೂ ನಮ್ಗೆ ಸಿಗೋದಿಲ್ಲ. ಸಿನಿಮಾ ಬಂದಾಗ ಮಾತ್ರನೇ ಆ ಎಂಟರ್ಟೈನ್ಮೆಂಟ್ ಮಾತ್ರನೇ ನಮಗೆ ಸಿಗುತ್ತೆ. ಅಷ್ಟು ಜನದ ಮಧ್ಯೆ ಕೂತ್ಕೊಂಡು ಯಾರು ನಮಗೊಬ್ರಿಗೊಬ್ರು ಯಾರು ಟಚ್ ಇರಲ್ಲ. ಸಿನಿಮಾ ಸಿನಿಮಾ ಥಿಯೇಟರ್ಗೆ ಹೋದಾಗ ನಮ್ಗೊಬ್ರಿಗೊಬ್ರು ಟಚ್ ಇರಲ್ಲ. ಅವ್ರ ಜೊತೆ ಮಧ್ಯೆ ಕೂತ್ಕೊಂಡು ನಾವು ಬರ್ತೀವಲ್ವಾ, ಅದನ್ನ ಎಲ್ಲಿ ಸೇರಿಸ್ತಾರೆ?
ಹೌದು.
ಅಷ್ಟು ಜನ ಒಂದನ್ನೇ ನೋಡ್ತಾ ಇರ್ತಾರೆ. ಅದು ಅದು ಕ್ಯಾಶ್ ಅದು ಸಿನಿಮಾ ಅಂತ ಹೇಳಿದ್ರೆ ಆ ತರ ಇರಬೇಕು. ಸಿನಿಮಾ ಅಂದ್ರೆ ಅದೇ. ಜೊತೆಗೆ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಿದಾಗ ಎಲ್ಲರೂ ಖುಷಿ ಪಡ್ತಾರೆ. ಅದೇ ಸಿನಿಮಾ ಅಂತ ಹೇಳಿದ್ರೆ ಅಂತ ನನ್ನ ಅಭಿಪ್ರಾಯ.
ಸರ್, ಇದೇ ಜೂನ್ ಟ್ವೆಂಟಿ ಸೆವೆಂತ್ ರಿಲೀಸ್ ಆಗ್ತದೆ. ಸೊ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜನಕ್ಕೆ ಸರ್ ಬೇಸಿಕಲಿ ಒಂದೇ ವಿಷಯ ಸರ್, ಪ್ರತಿಯೊಬ್ರು ಪ್ರತಿ ಟೀಮನ್ನು ಪ್ರಮೋಟ್ ಮಾಡಕ್ ಬಂದಾಗ ನಾವು ಹಿಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ನೋಡಿ ನೋಡಿ ಅಂತಾನೆ ಹೇಳ್ತಾರೆ. ಅದ್ ನಿಜ ಕೂಡ. ಪ್ರತಿಯೊಬ್ರು ಹಾರ್ಡ್ ವರ್ಕ್ ಮಾಡೇ ಇರ್ತಾರೆ ಸರ್. ಪ್ರತಿಯೊಂದು ಕೆಲ್ ಒಂದು ವಿಷಯನ ಆಚೆ ತರ್ಬೇಕಂದ್ರೆ ಪ್ರತಿಯೊಬ್ರು ಹಾರ್ಡ್ ವರ್ಕ್ ಮಾಡೇ ಇರ್ತಾರೆ. ಹಾಗೆ ನಾವು ಕೂಡ ಮಾಡಿದೀವಿ. ಬಟ್ ಜನ ಜಡ್ಜ್ ಹೇಗ್ ಮಾಡ್ತಾರೆ ಈ ಸಿನಿಮಾ ನೋಡ್ಬೇಕಂದ್ರೆ, ನಾವು ಆಲ್ರೆಡಿ ಬಿಟ್ಟಿರೋ ಪ್ರಾಡಕ್ಟ್ಸ್ ಇಂದ ಸರ್. ನಾವು ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ನ ಬಳಸಿದೀವಿ. ನಮ್ಮ ಪೋಸ್ಟರ್ಸ್ ಆಗಿರ್ಬೋದು, ನಮ್ಮ ಸಾಂಗ್ಸ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ನಾವು ದಿ ಬೆಸ್ಟನ್ನ ತಂದಿದ್ದೀವಿ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್. ಯಾವುದಕ್ಕೂ ಇಲ್ಲ ಅಂದಿಲ್ಲ. ಇದು ಇದು ಬೆಸ್ಟಾ, ಇದು ಬೇಕು ಅಂದ್ರೆ ಖಂಡಿತವಾಗಿ ಅವರು ಅಸ್ತು ಹೊಂದಿದ್ದಾರೆ. ಆ ಪ್ರಾಡಕ್ಟ್ನ ನಾವು ಆಲ್ರೆಡಿ ಎರಡು ಹಾಡು, ಒಂದು ಪೋಸ್ಟರ್ ರಿಲೀಸ್ ಇವೆಂಟ್, ಅಂದ್ರೆ ಒಂದು ಕ್ಲಿಪ್ಪು ಮತ್ತೆ ಟ್ರೈಲರ್, ಇಷ್ಟನ್ನು ಸದ್ಯಕ್ಕೆ ಬಿಟ್ಟಿದ್ದೀವಿ. ಇನ್ನೊಂದು ಹಾಡನ್ನು ಬಿಡ್ತೀವಿ ನಾವು. ಇದನ್ನ ನೋಡಿ ಪ್ರೇಕ್ಷಕರು ನಮ್ಮನ್ನ ಜಡ್ಜ್ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಖಂಡಿತ ಇಷ್ಟ ಆಗತ್ತೆ. ಆಲ್ರೆಡಿ ಬಹಳಷ್ಟು ಜನ ನೋಡಿದ್ದಾರೆ. ಇನ್ನೂ ನೋಡದೇ ಇರೋರು ಈ ಇಂಟರ್ವ್ಯೂ ನೋಡಿ ಆ, ಆಮೇಲೆ ಜಡ್ಜ್ ಮಾಡಿ ಜೂನ್ ಟ್ವೆಂಟಿ ಸೆವೆಂತ್ಗೆ ನಮ್ಮ ಸಿನಿಮಾಸ್ ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
ಓಕೆ ಸರ್, ನೀವು ನಿಮ್ಮ ಪಾತ್ರನ ಇಲ್ಲಿವರೆಗೂ ನೀವು ಮಾಡಿರೋ ಜರ್ನಿಲೇ ಇದು ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿ ಏನು ನೋಡ್ಬೋದು ನಾವು ಟ್ವೆಂಟಿ ಸೆವೆಂತ್ ಆಮೇಲೆ?
ಈ ಜೂನ್ ಟ್ವೆಂಟಿ ಸೆವೆಂತ್ ಬರ್ತಾ ಇದ್ದೀವಿ. ಆ ದಿನವೂ ತುಂಬ ಸಿನಿಮಾಗಳಿರುತ್ತೆ. ನಮ್ಮ ಸಿನಿಮಾನು ನೋಡಿ ಅಂತಲೇ ನಾನು ಕೇಳ್ಕೊಳ್ಳೋದು. ಯಾಕೆಂದರೆ ಒಂಥರ ನಾನು ಮಾಡಿರುವ ಪಾತ್ರ ಈ ಈ ಎಲ್ಲ ಸಿನಿಮಾಗಳಿಗಿಂತಲೂ ಇದೊಂಥರ ವಿಭಿನ್ನವಾದಂಥ ಪಾತ್ರ. ಹಾಗಾಗಿ ಎಲ್ಲರೂ ಎಲ್ಲರದ್ದು ಮಜ ಮಜವಾಗಿ ಇದೆ. ಆಮೇಲೆ ತುಂಬ ಏನು ತಲೆ ಬಿಸಿ ಇರುವಂಥದ್ದು ಸಿನಿಮಾ ಏನಲ್ಲ, ಆರಾಮಾಗಿ ಹೋಗ್ಬೋದು, ನೀವು ನೋಡಿಕೊಂಡು ಖುಷಿ ಖುಷಿಯಾಗಿ ಹೋಗ್ಬೋದು. ಹಾಗಾಗಿ ಇಪ್ಪತ್ತೆಂಟನೇ ತಾರೀಕು ನಮ್ಮ ಸಿನಿಮಾನ ನೋಡಿ ನಮ್ಮನ್ನೆಲ್ಲ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ.
ಸರ್, ಇದೇ ಟ್ವೆಂಟಿ ಸೆವೆಂತ್ ರಿಲೀಸ್ ಆಗ್ತಾಯಿದೆ.
ಹೌದು
ಆಲ್ರೆಡಿ ನಿಮ್ಮ ವರ್ಕ್ ಮುಖಾಂತರ ಎಲ್ಲ ಈಗ ಬಿಟ್ಟಿರೋ ವರ್ಕ್ಗಳೆಲ್ಲ ಗೆದ್ದಿದ್ದೀರಾ. ಸೊ ಟ್ವೆಂಟಿ ಸೆವೆಂತ್ ಒಂದಿನ ನಿಮಗೊಂಥರ ಅವತ್ತೊಂದು ಎಕ್ಸಾಮ್ ಇದ್ದಂಗೆ.
ಹೌದೌದು
ಸೊ ಅವತ್ತು ಹೇಗೆ ಅನ್ಸುತ್ತೆ ರಿಲೀಸ್ ಆಗ್ತದೆ?
ಹೌದೌದು ಅದೇ ರಿಲೀಸ್ ಖುಷಿ ಅನಿಸ್ತಾ ಇದೆ, ರಿಲೀಸ್ ಮಾಡ್ತಾ ಇದೀನಿ, ಖುಷಿ ಅನಿಸ್ತಾ ಇದೆ. ಜನರು ಬಂದು ನಮ್ಮನ್ನ ಸಿನಿಮಾ ನೋಡಿ ಖುಷಿ ಪಟ್ಕೊಂಡು ಆಚೆ ಹೋಗ್ತಾರೆ. ಅದೇ ಒಂದು ದೊಡ್ಡ ಗಿಫ್ಟು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಚೆನ್ನಾಗೇ ಮಾಡಿದೀವಿ, ಚೆನ್ನಾಗಿ ಮಾಡಿ ಜನರಿಗೂ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ. ಅಷ್ಟರಲ್ಲಿ ದಯವಿಟ್ಟು ಬನ್ನಿ, ನಮ್ಮಂಥ ಪ್ರೊಡ್ಯೂಸರ್ಸ್ನ ಆರಿಸಿ ಆರೈಸಿ. ಕನ್ನಡಿಗರಿಗೆ ನಾನೊಬ್ಬ ಕನ್ನಡದ ಹುಡುಗ, ನನ್ನನ್ನು ಸಹ ಆರಿಸಿ ಆರೈಸಿ, ನಮ್ಮ ಟೀಮ್ನ ಆರಿಸಿ ಆರೈಸಿ ಅಂತ ನಿಮ್ಮಲ್ಲಿ ನಿಮ್ಮಲ್ಲಿ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಇಡೀ ಟೀಮ್ಗೆ ಆಲ್ the best sir, ಒಳ್ಳೇದಾಗಲಿ.
Thank you sir.
Thank you sir, thank you, thank you
ನಿಮಗೂ.
Thank you.
ನಿಮಗೂ.